ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. vijayagopura ವನ್ನು shilanyasa ಮಾಡಿದ ಪೂಜ್ಯ ಎಡನೀರು ಮಠದ ಶ್ರೀಗಳಿಗೆ ಸಾಷ್ಟಾಂಗ ವಂದಿಸಿ, ಈ ಜನಾರ್ದನ ದೇವಸ್ಥಾನದ ಆಡಳಿತ ಮುಕ್ತೇಸರರಾದ ಶರತ್ ಕೃಷ್ಣ ಪಡ್ವೆಟ್ನಾಯರೇ, ಈ ಕಾರ್ಯಕ್ರಮದ ಅಧ್ಯಕ್ಷರಾದ ನನ್ನ ಆತ್ಮೀಯರಾದ ಶಶಿಧರ್ ಶೆಟ್ರೆ, ಅದೇ ರೀತಿ ವೇದಿಕೆಯಲ್ಲಿ ನಮ್ಮ ನೆಚ್ಚಿನ ಶಾಸಕರಾದ ಗೌರವಾನ್ವಿತ ಹರೀಶ್ ಪೂಂಜಾ ಅವರೇ, ಎಲ್ಲ ಪಡ್ವೆಟ್ನ ಕುಟುಂಬಸ್ಥರೇ ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಮಹಿಳೆಯರೇ ಮತ್ತು ಮಹಿಳೆಯರೇ, ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ನಾವು ಸುಮಾರು 60ನೇ ಇಸುವಿಂದ ಈ ಒಂದು ujire ಯ ಪರಿಸರವನ್ನು ನಾವು ನೋಡಿದಂಥ ಸಾಕ್ಷಿದಾರರು. ಹೇಗೆ ಇತ್ತು, ಈಗ ಹೇಗೆ ಆಗಿದೆ ಅಂತ ಹೇಳುವಂಥದ್ದಕ್ಕೆ ನಾವು ಸಾಕ್ಷಿದಾರರು. ಒಂದು ಕಾಲದಲ್ಲಿ ನಾವು ಚಾರ್ಮಾಡಿ ಘಾಟಿಯಿಂದ ಇಳಿದು ಒಂದು ಸರ್ಕಲ್ ಹತ್ರ ಬಂದರೆ ಒಬ್ಬ ಅವರು ಕೊಂಕಣಿ ಅಂತ ಹೇಳಿದರೆ ತಪ್ಪಾಗ್ತದೆ, ಅವರ ಒಂದು ಚಹಾದ ಅಂಗಡಿ ಇತ್ತು. ಅಲ್ಲಿ ಬಂದು ನಾವು ಚಹಾ ಕುಡಿತಾ ಇದ್ದೆವು. ಅಂದರೆ ನಾನು ಸಣ್ಣವ, ಆ ಥರದ ಒಂದು ಈ ಒಂದು ujire ಈಗ ದೊಡ್ಡ ಪೇಟೆಯಾಗಿ ಬೆಳೆದಿದೆ. ಇದರೊಟ್ಟಿಗೆ ಇಲ್ಲಿ ಕಳೆದ ಒಂದು 60-65 ವರ್ಷದ ಹಿಂದಿಂದ ಮಸ್ತ್ ತುಂಬ ಬದಲಾವಣೆ ಆಗಿದೆ. ಕಾರಣ ಇಲ್ಲಿ ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಡೆಯುವಂಥ ವಿದ್ಯಾಸಂಸ್ಥೆಗಳು. ಯಾವಾಗ ಒಂದು ವಿದ್ಯಾಸಂಸ್ಥೆ ಬಂತು, ಆ ಊರಿಗೆ ವ್ಯವಹಾರ ಮತ್ತು ಎಲ್ಲವೂ ದ್ವಿಗುಣಗೊಳಿಸ್ತದೆ. ಅದೇ ರೀತಿ ನಮ್ಮ ಆಸ್ಪತ್ರೆಯೂ ಬಂದಿದೆ. ಈ ಒಂದು ಪರಿಸರಕ್ಕೆ, ಈ ಗ್ರಾಮಕ್ಕೆ ಅದು ಉಪಯೋಗ ಆಗಲಿ ಅಂತ ಹೇಳುವಂಥ ಇದೆ. ಇದರ ಜೊತೆಯಲ್ಲಿ ನಮ್ಮ ಜನಾರ್ದನ ದೇವಸ್ಥಾನದಲ್ಲಿಯೂ ತುಂಬ ವ್ಯವಸ್ಥೆಗಳಲ್ಲಿ ತುಂಬ ಬದಲಾವಣೆ ಕಂಡಿದ್ದೇವೆ. ಒಂದು ಅವರ ತೀರ್ಥರೂಪರನ್ನು ನಾನು ಈ ಸಂದರ್ಭದಲ್ಲಿ ನೆನೆಸಬೇಕು, ವಿಜಯ ಪಡವೆಟ್ನೆಯರನ್ನು, ವಿಜಯರಾಘವ ಪಡವೆಟ್ನೆಯರನ್ನ. ಯಾಕೆಂದರೆ ಬಹಳ ಸಮಾಧಾನಿ, ಯಾರು ಏನು ಬಂದು ಹೇಳಿದರೂ ಅವರು ನೋ ಬೇಡ ಅಂತ ಹೇಳೋದಿಲ್ಲ. ಅದೇ ರೀತಿ ಈಗ ಅವರ ಮಗ ಶರತ್ ಪಡವೆಟ್ನಾಯರು ಅದೇ ರೀತಿ ಇದ್ದಾರೆ. ತಂದೆಯ ಏನೇನು ಕನಸುಗಳುಂಟು ಅವರೆಲ್ಲ ನನಸು ಮಾಡುವಂಥ ಪ್ರಯತ್ನದಲ್ಲಿದ್ದಾರೆ. ಇದಕ್ಕೆ ಒಂದು ಎರಡು ವಿಚಾರ ಉಂಟು ಪ್ರತಿಯೊಂದಕ್ಕೂ. ಉದಾಹರಣೆಗೆ ನಾನು ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ, ನನ್ನ ತಂದೆಯವರು ಬಾಹುಬಲಿ ಮತ್ತು ತಂದೆ ತಾಯಿ ಬಾಹುಬಲಿ ಮಾಡಬೇಕು ಅಂತ ಹೇಳುವಂಥ ಯೋಚನೆ ಮಾಡಿದರು 67ನೇ ಇಸ್ವಿಯಲ್ಲಿ. ಆದರೆ ಅದನ್ನು ಸಾಕಾರಗೊಳಿಸಿದ್ದು ನಮ್ಮ ವೀರೇಂದ್ರ ಹೆಗ್ಗಡೆ ಅವರು, ನಮ್ಮ ಅಣ್ಣಾಜಿಯವರು. ಇದು ಹಾಗೆ ವಿಜಯರಾಘವರಿಗೆ ಇಲ್ಲಿ ಒಂದು ಗೋಪುರ ಆಗಬೇಕು, ಬ್ರಹ್ಮರಥ ಆಗಬೇಕು ಅಂತ ಹೇಳುವಂಥ ಕನಸಿತ್ತು ಅಂತ ಕಾಣ್ತದೆ. ಆದರೆ ಅದನ್ನು ನನಸು ಮಾಡಲಿಕ್ಕೆ ಈ ಶರತ್ ಕೃಷ್ಣರಿಗೆ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ಸರಿಯಾಗಿ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ಊರಿನವರ ಉಲ್ಲಾಸ, ಊರಿನವರ ಒಂದು ಕಮಿಟ್ಮೆಂಟ್ ಏನು, ಅವರು ಈ ಒಂದು ಗೋಪುರ ಆಗಬೇಕು, ನಾವೆಲ್ಲ ನಿಮ್ಮೊಟ್ಟಿಗೆ ಇದ್ದೇವೆ ಅಂತ ಹೇಳಿ. ಒಂದೆರಡು ತಿಂಗಳ ಹಿಂದೆ ಕ್ಷೇತ್ರಕ್ಕೆ ಬಂದಿದ್ದರು. ಆಮೇಲೆ ಯಾವುದೋ ಏನೋ ಕಾರಣದಿಂದ ಕೆಲಸಗಳು ಸ್ವಲ್ಪ ನಿಧಾನ ಆಯಿತು. ನಾನು ಒಮ್ಮೆ ಸಿಕ್ಕಿದಾಗ ಸ್ವಲ್ಪ ಶರತ್ತರಿಗೆ ಸ್ವಲ್ಪ ಬಿಸಿ ಮಾತಾಡಿದೆ. ಇದು ನನ್ನ ಅಭ್ಯಾಸ, ಯಾಕೆಂದರೆ ಬಿಸಿ ಮಾತಾಡೋದ್ರೆ ಹಾಗಲ್ಲ, ಕೆಲಸ ಯಾಕೆ ಆಗಲಿಲ್ಲ, ನೀವು vijayagopura ಕಟ್ಟಬೇಕು ಅಂತ ಇದ್ದೀರಿ, ಗೋಪುರದ ಕೆಲಸ ಏನಾಯಿತು, ಎಲ್ಲಿ ನಿಂತಿದೆ ಅಂತ ಕೇಳಿದೆ. ಆಮೇಲೆ ಅವರೆಲ್ಲ ಕಮಿಟಿ ಕರೆದು ಚುರುಕಾಗಿ ಈಗೆಲ್ಲ ಅದನ್ನು ನಾನು ಹೇಳಿದೆ ಅಂತಲ್ಲ, ಅವರು ಮೊದಲು ಐಡಿಯಾ ಇತ್ತು, ಆದರೆ ಅದನ್ನು ಕಾರ್ಯರೂಪಕ್ಕೆ ತರಬೇಕು, ಆದಷ್ಟು ಬೇಗ ಮಾಡಿ ಅಂತ ಹೇಳಿದೆ ನಾನು. ಅದೆಲ್ಲ ಈಗ ಎಲ್ಲ ಕಾರ್ಯಕ್ರಮ ಶುರುವಾಯಿತು, ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಇನ್ನು ಆದಷ್ಟು ಬೇಗ ಆಗಬೇಕು. ನಮ್ಮ ಗಣೇಶ್ ಇಂಜಿನಿಯರಿಂಗ್ ವರ್ಕ್ಸ್ನವರಿಗೆ ಒಂದು ಸೂಕ್ಷ್ಮ ಕೊಡ್ತೇನೆ, ಯಾವುದೇ ಕಾರಣಕ್ಕೆ ದಯವಿಟ್ಟು ಅದನ್ನು ನಿಧಾನ ಮಾಡಬೇಡಿ. ಅವರು 12 ತಿಂಗಳಲ್ಲಿ ಆಗಬೇಕು ಅಂದರೆ ನೀವು 11 ತಿಂಗಳಿಂದ ಆದರೂ 11 ತಿಂಗಳು 10 ದಿವಸದಲ್ಲಾದರೂ ಮುಗಿಸುವಂಥ ಪ್ರಯತ್ನ ಮಾಡಿ. ಯಾಕೆಂದರೆ ಈ ಯಜಮಾನನಿಗೆ ಮತ್ತು ಕಮಿಟಿಗೆ ಟೆನ್ಷನ್ ಇರ್ತದೆ, ಆಗತ್ತಾ ಇಲ್ವೋ, ಆಗತ್ತಾ ಇಲ್ವೋ ಅಂತ. ಯಾಕೆಂದರೆ ನಮಗೇನಿದ್ರು ಸಾಧಾರಣ ಮೇ 15ರ ಒಳಗೆ ಕೆಳಗಿನ ಕೆಲಸ, ಫೌಂಡೇಶನ್ ಕೆಲಸ ಮುಗಲೇಬೇಕು. ಇಲ್ಲಾಂದರೆ ಮಳೆ 6 ತಿಂಗಳು ಭಾಳ ನಮ್ಮನ್ನು ಹಿಂದೆ ಹಿಂದೆ ಎಳೀತದೆ. ಆದ್ದರಿಂದ ಅದನ್ನು ಸ್ವಲ್ಪ ನೀವು ಜವಾಬ್ದಾರಿ ತಗೊಂಡು ಸ್ವಲ್ಪ ಬೇಗ ಮಾಡಬೇಕು ಅಂತ. ಬ್ರಹ್ಮರಥದ ಬಗ್ಗೆ ನನಗೆ ಅದರ ಅನುಭವ ಇಲ್ಲ, ಅದರ ಬಗ್ಗೆ, ಯಾಕೆಂದರೆ ಅದು ಯಾರು ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೂ ಅದನ್ನು ಆದರೆ ಏಕಕಾಲದಲ್ಲಿ ಅದು ಬಂದರೆ ಬರುವ ವರ್ಷ ಮೂರು ಕೆಲಸ ಆಗ್ತದೆ. ಒಂದು ಬ್ರಹ್ಮಕಲಶ, ಬರುವ ವರ್ಷ ಒಂದು ಬ್ರಹ್ಮಕಲಶ, ಒಂದು rajagopura ಲೋಕಾರ್ಪಣೆ vijayagopura, ಒಂದು ಬ್ರಹ್ಮರಥ. ಇದು ಮೂರು ಸಹ ಈ ಸಂದರ್ಭದಲ್ಲಿ ಆಗಲಿ, ಚೆನ್ನಾಗಿ ಮಾಡಲಿ ಅಂತ ಹೇಳ್ತಾ ನನ್ನ ಕರೆದು ಈ ಒಂದು ಕಾರ್ಯಕ್ರಮನ ಗೌರವ ಮಾಡಿದ್ದಕ್ಕೆ ನನಗೆ ಎಲ್ರಿಗೂ ನನ್ನ ನಮಸ್ಕಾರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire ಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.